Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಸಾಮಾನ್ಯ ಭೂಗೋಳಶಾಸ್ತ್ರ ಅಥವಾ ಭೂಗೋಳಶಾಸ್ತ್ರದ ಕೆಲವು ಬೇಸಿಕ್ ಕಾನ್ಸೆಪ್ಟ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿ ತನಕ ಯಾರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಭಾರತವು ಯಾವ ಒಂದು ಭೂಖಂಡದ ಭಾಗವಾಗಿತ್ತು? ಪ್ರಾಚೀನವಾಗಿ ಭಾರತ ಒಂದು ಯಾವ ಒಂದು ಭೂಖಂಡದ ಭಾಗವಾಗಿತ್ತು ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಭರತವರ್ಷ, ಆರ್ಯಾವರ್ತ, ಅಂಗಾರ ಮತ್ತು ಗೊಂಡ್ವಾನ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಗೊಂಡ್ವಾನವಾಗಿರುವುದು. ಭಾರತವು ಗೊಂಡ್ವಾನ ಎನ್ನುವಂಥ ಒಂದು ಭೂಖಂಡದ ಭಾಗವಾಗಿತ್ತು ಎನ್ನುವುದು ಇಲ್ಲಿ ಸರಿಯಾದ ಉತ್ತರವಾಗಿರುವುದು. ಭಾರತವು ಗೊಂಡ್ವಾನ ಎನ್ನುವಂಥ ಒಂದು ಭೂಖಂಡದ ಭಾಗವಾಗಿತ್ತು. ಹಿಂದೆ ಭೂಖಂಡಗಳ ವಿಚಲನೆ ಸಿದ್ಧಾಂತದ ಪ್ರಕಾರ ಭಾರತ ಗೊಂಡ್ವಾನ ಎನ್ನುವಂಥ ಒಂದು ಭೂಖಂಡದ ಭಾಗವಾಗಿತ್ತು. ಈ ಒಂದು ಭೂಖಂಡಗಳ ವಿಚಲನೆ ಸಿದ್ಧಾಂತವನ್ನು ನೀಡಿದಂಥ ವಿಜ್ಞಾನಿ ಯಾರಂದ್ರೆ ಅಲ್ಫ್ರೆಡ್ ವೆಗೆನರ್ ಎನ್ನುವಂಥವರು ಈ ಒಂದು ಭೂಖಂಡಗಳ ವಿಚಲನೆ ಸಿದ್ಧಾಂತವನ್ನು ನೀಡಿದರು. ಈ ಒಂದು ಭೂಖಂಡಗಳ ವಿಚಲನೆ ಸಿದ್ಧಾಂತದ ಪ್ರಕಾರ ಹಿಂದೆ ಭೂಮಿಯು ನಾವು ಪ್ರಸ್ತುತ ನೋಡುತ್ತಿರುವ ಭೂಮಿಯಂತೆ ಅಥವಾ ಖಂಡಗಳಂತೆ ಬಿಡಿ ಬಿಡಿಯಾಗಿರಲಿಲ್ಲ. ಬದಲಾಗಿ ಇಡೀ ಭೂಮಿ ಒಟ್ಟಾಗಿ ಭೂಖಂಡ ಅಥವಾ ಭೂಪ್ರದೇಶ ಒಟ್ಟಾಗಿ ಒಂದು ಭಾಗವಾಗಿತ್ತು. ಅದನ್ನು ನಾವು ಪ್ಯಾಂಜಿ ಅಂತೇಳಿ ಕರಿತಾ ಇದ್ರು. ಅದೇ ರೀತಿ ಹಿಂದೆ ನಾವು ನೋಡ್ತಾ ಇದೀವಲ್ಲ, ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರ ಎನ್ನುವಂಥ ಬೇರೆ ಬೇರೆ ರೀತಿಯ ಸಾಗರಗಳಿರಲಿಲ್ಲ. ಬದಲಾಗಿ ಏಕೈಕ ಒಂದೇ ಒಂದು ಸಾಗರ ಇತ್ತು. ಅದನ್ನು ನಾವು ಪ್ಯಾಂಥಾಲಾಸ ಅಂತೇಳಿ ಕರಿತಿದ್ವಿ. ಇಡೀ ಒಂದು ಭೂಭಾಗವು ಒಟ್ಟಾಗಿತ್ತು, ಅದನ್ನು ನಾವು ಪ್ಯಾಂಜಿ ಅಂತ ಕರಿತೇವೆ. ಕಾಲಾನುಕ್ರಮಣದಲ್ಲಿ ಈ ಒಂದು ಭೂಖಂಡದಲ್ಲಿ ಬಿರುಕು ಮೂಡಿ ಅವುಗಳು ಬೇರೆ ಬೇರೆ ಖಂಡಗಳಾಗಿ ಅವುಗಳು ಮೂವ್ ಆಗಲು ಪ್ರಾರಂಭಿಸ್ತವೆ. ಅಂದರೆ ಅವುಗಳು ಸರಿಯಲು ಪ್ರಾರಂಭಿಸ್ತವೆ. ಸರಿಯಲು ಪ್ರಾರಂಭಿಸುತ್ತಾ ಹಲವು ಮಿಲಿಯನ್ ವರ್ಷಗಳ ನಂತರ ನಾವಿಂದು ನೋಡುತ್ತಿರುವ, ಪ್ರಸ್ತುತ ನೋಡುತ್ತಿರುವ ಖಂಡಗಳ ಆಕಾರ ಅಥವಾ ಖಂಡಗಳ ಸ್ಥಾನಕ್ಕೆ ಬಂದು ನಿಂತುವು. ಅದನ್ನು ನಾವು ಭೂಖಂಡಗಳ ವಿಚಲನೆ ಸಿದ್ಧಾಂತವಂತೇಳಿ ಕರಿತೇವೆ. ಸೊ ಈ ಒಂದು ಭೂಖಂಡಗಳ ವಿಚಲನೆ ಸಿದ್ಧಾಂತದಲ್ಲಿ ಭೂಮಿಯು ಎರಡು ಭಾಗಗಳಾಗಿ ವಿಂಗಡಣೆಯಾಗುತ್ತದೆ. ಒಂದನ್ನು ನಾವು ಲಾರೇಸಿ ಅಂತೇಳಿ ಕರಿತೇವೆ, ಇನ್ನೊಂದನ್ನು ಗೊಂಡ್ವಾನ ಅಂತೇಳಿ ಕರಿತೇವೆ. ಈ ಒಂದು ಗೊಂಡ್ವಾನ ಭೂಭಾಗಕ್ಕೆ ನಮ್ಮ ಭಾರತವು ಸೇರಿತ್ತು. ಈ ಒಂದು ಲಾರೇಸಿಯ ಭಾಗದಲ್ಲಿ ಉತ್ತರ ಅಮೆರಿಕ ಮತ್ತು ಯುರೋಪನ್ನು ನಾವು ಲಾರೇಸಿಯ ಭಾಗಕ್ಕೆ ಸೇರಿಸ್ತೇವೆ. ಮಿಕ್ಕಿದ ಭೂಖಂಡಗಳಾದಂಥ ಸೌತ್ ಅಮೆರಿಕಾ, ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ತು ಏಷ್ಯಾದ ಕೆಲವು ಭಾಗಗಳನ್ನು ನಾವು ಗೊಂಡ್ವಾನ ಭೂಪ್ರದೇಶಕ್ಕೆ ಸೇರಿಸ್ತೇವೆ. ಅಕಾರ್ಡಿಂಗ್ ಟು ಅಲ್ಫ್ರೆಡ್ ವೆಗೆನರ್ನ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ ಅಥವಾ ಭೂಖಂಡಗಳ ವಿಚಲನ ಸಿದ್ಧಾಂತ ಅಂತೇಳಿ ನಾವು ಕರಿತೇವೆ.
ಅದಲ್ಲದೆ ಈ ಒಂದು ಗೊಂಡ್ವಾನ ಪ್ರಾಜೆಕ್ಟ್ ಗೊಂಡ್ವಾನ ಎನ್ನುವಂಥ ಒಂದು ಯೋಜನೆಯನ್ನ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎನ್ನುವಂಥ ಪಕ್ಷಿಯ ಸಂರಕ್ಷಣೆಗಾಗಿ ತಂದಂಥ ಯೋಜನೆ. ಇದನ್ನು 2013ರಲ್ಲಿ ರಾಜಸ್ಥಾನ ಸರ್ಕಾರವು ತಂದಿರುವಂಥ ಒಂದು ಯೋಜನೆಯಾಗಿರುವುದು. ಈ ಒಂದು ಚಿತ್ರದಲ್ಲಿ ನೋಡ್ತಿರುವಂಥ ಒಂದು ಪಕ್ಷಿಯೇ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎನ್ನುವಂಥ ಪಕ್ಷಿ, ಕ್ರಿಟಿಕಲಿ ಎಂಡೇಂಜರ್ಡ್ ಆಗಿರುವಂಥ ಒಂದು ಪಕ್ಷಿ, ತೀವ್ರ ಅಳಿವಿನಂಚಿನಲ್ಲಿರುವಂಥ ಪಕ್ಷಿ ಇದಾಗಿದ್ದು ಇದರ ಸಂಖ್ಯೆ 200ಕ್ಕಿಂತ ಕಡಿಮೆ ಇರುವುದು. ಪ್ರಸ್ತುತ ಈ ಒಂದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗಳ ಸಂಖ್ಯೆ ಕೇವಲ 200ಕ್ಕಿಂತ ಕಡಿಮೆ ಇರುವುದು. ಹಾಗಾಗಿ ಈ ಒಂದು ಪಕ್ಷಿಯನ್ನು ಸಂರಕ್ಷಣೆ ಮಾಡುವ ಉದ್ದೇಶದಿಂದ 2013ರಲ್ಲಿ ಪ್ರಾಜೆಕ್ಟ್ ಗೊಂಡ್ವಾನ ಎನ್ನುವಂಥ ಒಂದು ಉಪಕ್ರಮವನ್ನು ಅಥವಾ ಯೋಜನೆಯನ್ನ ರಾಜಸ್ಥಾನ ಸರ್ಕಾರವು ಕೈಗೊಂಡಿರುವಂಥದ್ದು. ಅಲ್ಲಿ ರಾಜಸ್ಥಾನದ ಸ್ಥಳೀಯ ಭಾಷೆಯಲ್ಲಿ ಈ ಒಂದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಪಕ್ಷಿಯನ್ನ ಗೊಂಡ್ವಾನ ಅಂತೇಳಿ ಕರೀತಾರೆ. ಹಾಗಾಗಿ ಪ್ರಾಜೆಕ್ಟ್ ಗೊಂಡ್ವಾನ ಎನ್ನುವಂಥ ಯೋಜನೆಯನ್ನ ಹಮ್ಮಿಕೊಂಡಿರುವಂತಕ್ಕದ್ದು. ಅದೇ ರೀತಿ ಕನ್ನಡದಲ್ಲಿ ನಾವು ಗ್ರೇಟ್ ಇಂಡಿಯನ್ ಪಕ್ಷಿಯನ್ನ ಹೆಬ್ಬಕ್ ಅಂತೇಳಿ ಸಹ ಕರಿತೇವೆ. ಈ ಒಂದು ಗ್ರೇಟ್ ಇಂಡಿಯನ್ ಪಕ್ಷಿ ಹೆಚ್ಚಾಗಿ ಅಥವಾ ಈ ಪ್ರಸ್ತುತ ಇರುವುದಿಲ್ಲ ಅಂದರೆ ಡೆಸರ್ಟ್ ನ್ಯಾಷನಲ್ ಪಾರ್ಕ್ ರಾಜಸ್ಥಾನದಲ್ಲಿ, ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ ಇರುವಂಥದ್ದಲ್ಲಿ ರಾಜಸ್ಥಾನದಲ್ಲಿ ಆ ಒಂದು ಪ್ರದೇಶದಲ್ಲಿ ಈ ಒಂದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಪಕ್ಷಿಯನ್ನು ನಾವು ಕಾಣ್ತೇವೆ. ಈ ಒಂದು ಪ್ರಶ್ನೆಯನ್ನು ಹಿಂದೆ ನಡೆದ UPSC ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಯಾವುದರ ಮೇಲೆ? ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎನ್ನುವಂಥ ಪಕ್ಷಿಯ ಮೇಲೆ ಹಿಂದೆ ನಡೆದ UPSC ಪರೀಕ್ಷೆಯಲ್ಲಿ ಕೇಳಲಾಗಿದ್ದು, ಅದರೊಂದಿಗೆ ಈ ಒಂದು ಡೆಸರ್ಟ್ ನ್ಯಾಷನಲ್ ಪಾರ್ಕಿನ ಮೇಲೆ ಸಹ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಪ್ರಶ್ನೆ ಬಂದಿರುವಂಥದ್ದು. ಅಲ್ಲಿ ನೀಡಿರುವ ಒಂದು ಹೇಳಿಕೆ ಯಾವ ರೀತಿ ಇತ್ತಂದರೆ, ಈ ಒಂದು ಡೆಸರ್ಟ್ ನ್ಯಾಷನಲ್ ಪಾರ್ಕ್ ಎರಡು ಜಿಲ್ಲೆಗಳಲ್ಲಿ ವಿಸ್ತರಿಸಿರುವಂಥದ್ದು ಎನ್ನುವಂಥ ಒಂದು ಹೇಳಿಕೆ ಕೊಟ್ಟಿದ್ದರು. ಆ ಒಂದು ಹೇಳಿಕೆಯು ಸರಿಯಾಗಿರುವುದು. ಈ ಒಂದು ಡೆಸರ್ಟ್ ನ್ಯಾಷನಲ್ ಪಾರ್ಕ್ ಜೈಸಲ್ಮೇರ್ ಮತ್ತು ಬರ್ಮೇರ್ ಎನ್ನುವಂಥ ಎರಡು ಜಿಲ್ಲೆಗಳಲ್ಲಿ ವಿಸ್ತರಿಸಿರುವಂಥದ್ದು. ಅದೇ ರೀತಿ ನಾವು ಈ ಒಂದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಪಕ್ಷಿಯ ಪಾಪ್ಯುಲೇಷನ್ ಅಥವಾ ಅದರ ಇರುವಿಕೆಯನ್ನು ರಾಜಸ್ಥಾನವನ್ನು ಹೊರತುಪಡಿಸಿ ಅಲ್ಪ ಪ್ರಮಾಣದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿಯೂ ಸಹ ನಾವು ಕಾಣ್ತೇವೆ ಅಂತ ಅನ್ನತಕ್ಕದ್ದು ವರದಿಯಾಗಿರುವುದುಂಟು. ಇಲ್ಲಿ ಎರಡನೇ ಪ್ರಶ್ನೆ, ಭೂಕವಚದಲ್ಲಿ, ಭೂಕವಚ ಅಂದರೆ ಕ್ರಸ್ಟ್, ಅರ್ತ್ ಕ್ರಸ್ಟ್ನಲ್ಲಿ ಅತಿ ಹೆಚ್ಚು ದೊರೆಯುವ ಮೂಲ ವಸ್ತು ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂದರೆ, ಅವರು ಕೇಳಿರುವಂಥ ಪ್ರಶ್ನೆ ಭೂಮಿಯ ಕವಚ ಅಥವಾ earth crust, total earth composition ಕೇಳಿಲ್ಲ ಅವರು, ಬದಲಾಗಿ ಕ್ರಸ್ಟ್, ಭೂಮಿಯ ಕವಚದಲ್ಲಿ ಅತಿ ಹೆಚ್ಚು ದೊರೆಯುವ ಮೂಲ ವಸ್ತು ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಆಕ್ಸಿಜನ್ ಆಗಿರುವಂಥದ್ದು. ಭೂಮಿಯ ಹೊರ ಕವಚದಲ್ಲಿ ಅತಿ ಹೆಚ್ಚು ದೊರೆಯುವಂಥ ಮೂಲ ವಸ್ತು ಯಾವುದಂದ್ರೆ ಅದು ಆಕ್ಸಿಜನ್ ಆಗಿರುವಂಥದ್ದು. ನಾವಿಲ್ಲಿ ಕೊಟ್ಟಿರುವ ಚಾರ್ಟನ್ನು ನೋಡ್ತಾ ಹೋದ್ರೆ ಭೂಮಿಯ ಹೊರ ಕವಚದಲ್ಲಿ ಅತ್ಯಂತ ಹೆಚ್ಚು ದೊರೆಯುವ ಮೊದಲನೇ ಮೂಲ ವಸ್ತು ಯಾವುದಂದ್ರೆ ಅದು ಆಕ್ಸಿಜನ್, ಎರಡನೇದಾಗಿ ಸಿಲಿಕಾನ್, ಮೂರನೇದಾಗಿ ಅಲ್ಯೂಮಿನಿಯಂ ಹಾಗೂ ನಾಲ್ಕನೇದಾಗಿ ಕಬ್ಬಿಣವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭೂಮಿಯ ಕವಚದಲ್ಲಿ, ಭೂಕವಚ ಅಥವಾ ಅರ್ತ್ ಕ್ರಸ್ಟ್ನಲ್ಲಿ ದೊರೆಯುವಂಥದ್ದು. ಇದು ಅತ್ಯಂತ ಇಂಪಾರ್ಟೆಂಟ್ ಪ್ರಶ್ನೆಯಾಗಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ನೆನಪಿಡಬೇಕಂತ ಆಗಿರುವಂಥ ಅಂಶ ಭೂಕವಚ. ಭೂಕವಚದಲ್ಲಿ ಅತಿ ಹೆಚ್ಚು ದೊರೆಯುವಂಥ ಮೂಲವಸ್ತು ಆಕ್ಸಿಜನ್, ಕ್ರಮವಾಗಿ ಸಿಲಿಕಾನ್, ಅಲ್ಯೂಮಿನಿಯಂ ಮತ್ತು ಐರನ್ ಮೂಲವಸ್ತುಗಳು ಭೂಕವಚದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುವಂಥವು. ಅದೇ ರೀತಿ ನಾವು ಇಡೀ ಭೂಮಿಯನ್ನೇ ತೆಗೆದುಕೊಂಡ್ರೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುವಂಥ ಮೂಲವಸ್ತು ಯಾವುದಂದ್ರೆ ಅದು ಕಬ್ಬಿಣ ಆಗಿರುವಂತಕ್ಕದ್ದು. ಎರಡನೇದಾಗಿ ಆಕ್ಸಿಜನ್, ಮೂರನೇದಾಗಿ ಸಿಲಿಕಾನ್ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಭೂಮಿಯಲ್ಲಿ ದೊರೆಯುವಂಥ ಮೂಲವಸ್ತುಗಳಾಗಿವೆ. ಭೂಕವಚದಲ್ಲಿ ದೊರೆಯುವಂಥ ಮೂಲವಸ್ತು ಯಾವುದಂದ್ರೆ ಅದು ಆಕ್ಸಿಜನ್ ಆಗಿದೆ. ಇಡೀ ಭೂಮಿಯನ್ನೇ ನಾವು ಟೋಟಲ್ ಆಗಿ ತಗೊಂಡ್ರೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುವಂಥ ವಸ್ತು ಕಬ್ಬಿಣ ಆಗಿರುವಂಥದ್ದು. ಭೂಮಿಯನ್ನು ನಾವು ವಿವಿಧ ಭಾಗಗಳಾಗಿ ವಿಂಗಡಿಸ್ತೇವೆ. ಮೊದಲನೇದಾಗಿ ಕ್ರಸ್ಟ್ ಅಥವಾ ಭೂಕವಚ, ಎರಡನೇದಾಗಿ ಮ್ಯಾಂಟಲ್, ಮೂರನೇದಾಗಿ ಕೋರ್ ಅಥವಾ ಕೇಂದ್ರ ಭಾಗ ಅಂತೇಳಿ ನಾವು ವಿಂಗಡಿಸ್ತೇವೆ. ಅದೇ ರೀತಿ ಭೂಮಿಯನ್ನ ಕೇಂದ್ರದಿಂದ ಮ್ಯಾಂಟಲ್, ಮ್ಯಾಂಟಲಿಂದ ಕ್ರಸ್ಟನ್ನು ವಿಂಗಡಿಸುವಂಥ ವಲಯಗಳನ್ನು ಸಹ ವಲಯವಾರವಾಗಿ ನಾವು ವಿಂಗಡಿಸ್ತಾ ಹೋಗ್ತೇವೆ. ಕಾರ್ನಾಡ್ ಎನ್ನುವಂಥ ಒಂದು ವಲಯ ಅಪ್ಪರ್ ಕ್ರಸ್ಟ್ ಮತ್ತು ಲೋವರ್ ಕ್ರಸ್ಟ್, ಹೊರ ಭೂಕವಚ ಮತ್ತು ಒಳ ಭೂಕವಚವನ್ನು ವಿಂಗಡಿಸುವಂಥ ಒಂದು ವಲಯ ಯಾವುದಂದ್ರೆ ಅದು ಕಾರ್ನಾಡ್ ವಲಯವಾಗಿರುವಂಥದ್ದು. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಅದೇ ರೀತಿ ಭೂಕವಚ ಮತ್ತು ಮ್ಯಾಂಟಲನ್ನು ವಿಭಾಗಿಸುವಂಥ ಒಂದು ವಲಯವನ್ನು ನಾವು ಮೊಹರೋವಿಸಿಕ್ ವಲಯವಂತೇಳಿ ಕರಿತೇವೆ. ಅದರೊಟ್ಟಿಗೆ ಮ್ಯಾಂಟಲ್, ಅಪ್ಪರ್ ಮ್ಯಾಂಟಲ್ ಮತ್ತು ಲೋವರ್ ಮ್ಯಾಂಟಲನ್ನು ಬೇರ್ಪಡಿಸುವಂಥ ಒಂದು ವಲಯವನ್ನು ನಾವು ರೆಪಿಟ್ಟೆ ವಲಯ ಅಂತೇಳಿ ಕರಿತೇವೆ. ಹಾಗೆ ಕೇಂದ್ರ ಮತ್ತು ಇನ್ನರ್ ಮ್ಯಾಂಟಲನ್ನು ಬೇರ್ಪಡಿಸುವಂಥ ಒಂದು ವಲಯವನ್ನು ನಾವು ಗುಟೆನ್ಬರ್ಗ್ ವಲಯವಂತೇಳಿ ಕರಿತೇವೆ. ಇಲ್ಲಿ ಕೊಟ್ಟಿರುವಂಥ 4 ಅಥವಾ 5 ವಲಯಗಳು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದ್ದು, ಈ ಒಂದು ವಲಯಗಳನ್ನು ನೀವು ಪಟ್ಟಿ ಮಾಡಿಕೊಂಡು ಆಗಾಗ ಪುನರಾವರ್ತನೆ ಮಾಡ್ತಿದ್ರೆ ಇದು ನೆನಪಾರುವ ಚಾನ್ಸಸ್ ಕೂಡ ಕಡಿಮೆ ಇರ್ತೈತೆ. ಅದೇ ರೀತಿ ಇದರ ಮೇಲೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬರುವ ಸಂಭವ ಸಹ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿರುವುದು. ಕಾರ್ನಾಡ್ ವಲಯ, ಮೋಹರೋವಿಸಿಕ್ ವಲಯ, ರೆಪಿಟ್ಟೆ ವಲಯ, ಗುಟೆನ್ಬರ್ಗ್ ವಲಯ, ಅದೇ ರೀತಿ ಲೆಹ್ಮನ್ ವಲಯಗಳು. ಈ ಒಂದು 5 ರೀತಿಯ ವಲಯಗಳು ಅಥವಾ ಡಿಸ್ಕಂಟಿನ್ಯೂಟಿಗಳನ್ನು ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಮುಂಬರುವ ಪರೀಕ್ಷೆಯಲ್ಲಿಯೂ ಸಹ ಕೇಳುವ ಸಂಭವನೀಯತೆ ಉಂಟು. ಅದೇ ರೀತಿ ಇಲ್ಲಿ ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಲವಣತೆಯನ್ನು ಹೊಂದಿರುವ ಸರೋವರ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ವ್ಯಾನ್ ಸರೋವರ, ಮೃತ ಸಮುದ್ರ ಅಥವಾ ನಾವು ಇದನ್ನು ಡೆಡ್ ಸಿ ಅಂತೇನೆ ಕರಿತೇವೆ. ಅದೇ ರೀತಿ ಬೈಕಲ್ ಸರೋವರ ಹಾಗೂ ನಮ್ಮ ರಾಜಸ್ಥಾನ ಭಾರತದಲ್ಲಿರುವಂಥ ಸಾಂಬಾರ್ ಸರೋವರ, ಈ ಒಂದು ಸರೋವರ ರಾಜಸ್ಥಾನದಲ್ಲಿರುವಂಥದ್ದು. ಇಲ್ಲಿ ಸರಿಯಾದಂಥ ಉತ್ತರ ಅತಿ ಹೆಚ್ಚು ಲವಣತೆಯನ್ನು ಹೊಂದಿರುವ ಸರೋವರ. ಅಂದರೆ ಇಲ್ಲಿ ಜಗತ್ತಿನಲ್ಲಿಯೇ ಅತ್ಯಂತ ಹೆಚ್ಚು ಲವಣತೆಯನ್ನು ಹೊಂದಿರುವ ಸರೋವರ ಯಾವುದಂದ್ರೆ ಅದು ವ್ಯಾನ್ ಸರೋವರವಾಗಿರುವಂಥದ್ದು. ಹಾಗಾಗಿ ಆಪ್ಷನ್ ಎ ವ್ಯಾನ್ ಎನ್ನುವಂಥದ್ದು ಸರಿಯಾದ ಉತ್ತರವಾಗಿರುವುದು.
ಈ ಒಂದು ವ್ಯಾನ್ ಸರೋವರ ಇರುವಂಥ ದೇಶ ಯಾವುದಂದ್ರೆ ಟರ್ಕಿ ದೇಶದಲ್ಲಿರುವಂಥದ್ದು. ಪ್ರಪಂಚದಲ್ಲಿಯೇ ಅತಿ ಹೆಚ್ಚಿನ ಲವಣತೆಯನ್ನು ಹೊಂದಿರುವಂಥ ಒಂದು ಸರೋವರವಾಗಿರುವಂಥದ್ದು. ಈ ಒಂದು ಕೆಳಗಿನ ನೀವು ಮ್ಯಾಪಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ವ್ಯಾನ್ ಸರೋವರ ಟರ್ಕಿ ದೇಶದಲ್ಲಿರುವಂಥದ್ದು. ಅದೇ ರೀತಿ ಭಾರತದಲ್ಲಿ ಅತ್ಯಂತ ಹೆಚ್ಚು ಲವಣತೆಯನ್ನು ಹೊಂದಿರುವಂಥ ಒಂದು ಸರೋವರ ಅಂದರೆ ಅದು ಸಾಂಬಾರ್ ಸರೋವರ. ಈ ಒಂದು ಸರೋವರವು ಡೆಸರ್ಟ್ ಅನ್ನು ಹೊಂದಿರುವಂಥ ಅಥವಾ ಮರುಭೂಮಿ ರಾಜ್ಯವಾದ ರಾಜಸ್ಥಾನದಲ್ಲಿ ಕಂಡುಬರುವಂಥದ್ದು. ಅದೇ ರೀತಿ ಮೃತ ಸಮುದ್ರ ಅಥವಾ ಡೆಡ್ ಸಿ ಎನ್ನುವಂಥ ಸಮುದ್ರ ಇಸ್ರೇಲ್ ಮತ್ತು ಜೋರ್ಡನ್ ಗಡಿಯ ನಡುವೆ ಇರುವಂಥ ಒಂದು ಸಾಗರವಾಗಿರುವಂಥದ್ದು. ಅದೇ ರೀತಿಯಲ್ಲಿ ಬೈಕಲ್ ಸರೋವರವು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರವಾಗಿರುವುದು. World largest sweet water lake ಯಾವುದಂದ್ರೆ ಅದು ಬೈಕಲ್ ಸರೋವರವಾಗಿರುವಂಥದ್ದು. ಈ ಒಂದು ಬೈಕಲ್ ಸರೋವರವನ್ನು ನಾವು ಸೈಬೀರಿಯಾ ಭಾಗ, ರಷ್ಯಾದ ಸೈಬೀರಿಯಾ ಭಾಗದಲ್ಲಿ ಕಾಣುತ್ತೇವೆ. ಇಲ್ಲಿ ಮುಂದಿನ ಪ್ರಶ್ನೆ, ಕ್ಷುದ್ರ ಗ್ರಹಗಳು ಯಾವ ಗ್ರಹಗಳ ನಡುವೆ ಕಂಡು ಬರುತ್ತವೆ? ಈ ಒಂದು ಕ್ಷುದ್ರ ಗ್ರಹಗಳನ್ನು ನಾವು ಇಂಗ್ಲಿಷ್ನಲ್ಲಿ ಅಸ್ಟೆರಾಯ್ಡ್ಸ್ ಅಂತೇಳಿ ಕರಿತೇವೆ. ಈ ಒಂದು ಅಸ್ಟೆರಾಯ್ಡ್ ಬೆಲ್ಟ್ ಅಥವಾ ಕ್ಷುದ್ರ ಗ್ರಹಗಳ ಪಟ್ಟಿ ಯಾವ ಎರಡು ಗ್ರಹಗಳ ಮಧ್ಯೆ ಕಂಡುಬರುತ್ತೆ ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯೆ ಈ ಒಂದು ಅಸ್ಟರಾಯ್ಡ್ ಬೆಲ್ಟ್ ಅಥವಾ ಕ್ಷುದ್ರ ಗ್ರಹಗಳ ಪಟ್ಟಿ ಕಂಡುಬರುವಂಥದ್ದು. ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗುರು ಗ್ರಹ ಮತ್ತು ಮಂಗಳ ಗ್ರಹಗಳ ಮಧ್ಯೆ ಈ ಒಂದು ಕ್ಷುದ್ರ ಗ್ರಹಗಳ ಪಟ್ಟಿ ಕಂಡುಬರುವಂಥದ್ದು. ಇತ್ತೀಚೆಗೆ ಜೂನ್ 30ರಂದ ನಾವು ವರ್ಲ್ಡ್ ಅಸ್ಟ್ರಾಯ್ಡ್ ಡೇ ಅಥವಾ ವಿಶ್ವ ಕ್ಷುದ್ರಗ್ರಹ ದಿನವನ್ನಾಗಿ ಜೂನ್ 30ನ್ನು ಆಚರಿಸ್ತೇವೆ. ಅವುಗಳನ್ನು ನಾವು ಕ್ಷುದ್ರಗ್ರಹಗಳನ್ನು ಪ್ಲಾನೆಟೋಯ್ಡ್ಸ್ ಅಂತೇಳಿ ಸಹ ಕರಿತೇವೆ. ಈ ಒಂದು ಕ್ಷುದ್ರಗ್ರಹಗಳನ್ನು ಯಾವ ಒಂದು ಕಾರಣಕ್ಕೆ ನಾವು ಪ್ಲಾನೆಟೋಯ್ಡ್ಸ್ ಅಂತೇಳಿ ಕರಿತೇವೆ ಅಂದರೆ, ಹಿಂದೆ ಈ ಒಂದು ಕ್ಷುದ್ರಗ್ರಹಗಳು ನಮ್ಮ ಸೌರವ್ಯೂಹದಲ್ಲಿರುವ ಗ್ರಹಗಳ ಭಾಗಗಳಾಗಿದ್ದವು. ಕಾಲಾನುಕ್ರಮೇಣದಲ್ಲಿ ಅವುಗಳು ಗ್ರಹಗಳಿಂದ ಸಿಡಿದು ದೂರ ಹೋದಂಥ ಕಲ್ಲಿನ ಅಥವಾ ಚಿಕ್ಕ ಚಿಕ್ಕ ಕಲ್ಲಿನ ಆಕಾರದ ಚೂರುಗಳು. ಹಾಗಾಗಿ ಇವುಗಳನ್ನು ಪ್ಲಾನೆಟೋಯ್ಡ್ಸ್ ಅಂತೇಳಿ ಕರಿತೇವೆ. ಇವುಗಳು ಮಂಗಳ ಮತ್ತು ಗುರುಗ್ರಹಗಳ ಮಧ್ಯೆ ಕಂಡುಬರುತ್ತವೆ. ಅತ್ಯಂತ ದೊಡ್ಡ ಕ್ಷುದ್ರಗ್ರಹ ಯಾವುದಂದ್ರೆ ಅದು ಸಿರಿಸ್ ಆಗಿರುವಂಥದ್ದು. ಇಲ್ಲಿ ಮುಂದಿನ ಪ್ರಶ್ನೆ, ಮಿಲ್ಕಿವೇ ಗ್ಯಾಲಕ್ಸಿ ಯಾವ ತರಹದ ಗ್ಯಾಲಕ್ಸಿಗೆ ಉದಾಹರಣೆಯಾಗಿದೆ ಎನ್ನುವಂಥ ಪ್ರಶ್ನೆಯನ್ನ ಹಿಂದೆ ನಡೆದ PSI ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ನಿಯತ ಗ್ಯಾಲಕ್ಸಿ, ಅನಿಯತ ಗ್ಯಾಲಕ್ಸಿ, ಸುರುಳಿ ಗ್ಯಾಲಕ್ಸಿ ಹಾಗೂ ಗೋಲಾಕಾರದ ಗ್ಯಾಲಕ್ಸಿ. ಇಲ್ಲಿ ಸರಿಯಾದಂಥ ಉತ್ತರ ಸುರುಳಿ ಗ್ಯಾಲಕ್ಸಿ ಆಗಿರುವಂಥದ್ದು. ನಮ್ಮ ಸೌರವ್ಯೂಹವು ಕಂಡುಬರುವಂಥ ಈ ಒಂದು ಮಿಲ್ಕಿವೇ ಗ್ಯಾಲಕ್ಸಿಯು ಸುರುಳಿ ಆಕಾರ ಅಥವಾ ಸ್ಪೈರಲ್ ಗ್ಯಾಲಕ್ಸಿ ಆಗಿರುವಂಥದ್ದು.
ಈ ಒಂದು ಗ್ಯಾಲಕ್ಸಿಯಲ್ಲಿಯೇ ನಮ್ಮ ಸೌರವ್ಯೂಹ ಇರುವಂಥದ್ದು. ಈ ಒಂದು ಗ್ಯಾಲಕ್ಸಿಯನ್ನು ನಾವು ಕನ್ನಡದಲ್ಲಿ ಹಾಲು ಹಾದಿ ಗ್ಯಾಲಕ್ಸಿ ಅಂತೇಳಿ ಕರಿತೇವೆ. ಈ ಒಂದು ಹಾಲು ಹಾದಿ ಗ್ಯಾಲಕ್ಸಿಯಲ್ಲೇ ನಮ್ಮ ಸೌರವ್ಯೂಹ ಇರುವಂಥದ್ದು. ಅದು ಸುರುಳಿ ಆಕಾರದಲ್ಲಿರುವಂಥ ಒಂದು ಗ್ಯಾಲಕ್ಸಿ. ಈ ಒಂದು ಹಾಲು ಹಾದಿ ಗ್ಯಾಲಕ್ಸಿಯ ಮಧ್ಯ ಕೇಂದ್ರದಲ್ಲಿರುವಂಥದ್ದನ್ನು ನಾವು ಬ್ಲ್ಯಾಕ್ ಹೋಲ್ ಅಂತೇಳಿ ಕರಿತೇವೆ. ಆ ಒಂದು ಬ್ಲ್ಯಾಕ್ ಹೋಲ್ ಯಾವುದಂದ್ರೆ ಸಾಗಿಟಾರಿಯಸ್ ಎನ್ನುವಂಥ ಬ್ಲ್ಯಾಕ್ ಹೋಲ್ ನಮ್ಮ ಹಾಲು ಹಾದಿ ಗ್ಯಾಲಕ್ಸಿಯ ಮಧ್ಯ ಕೇಂದ್ರವಾಗಿರುವಂಥದ್ದು. ಅದೇ ರೀತಿ ನಮ್ಮ ಮಿಲ್ಕ್ ವೇ ಗ್ಯಾಲಕ್ಸಿಗೆ ಅತ್ಯಂತ ಸಮೀಪದಲ್ಲಿರುವ ಗ್ಯಾಲಕ್ಸಿ ಯಾವುದಂದ್ರೆ ಅಂಡ್ರೋಮೇಡೋ ಎನ್ನುವಂಥ ಇನ್ನೊಂದು ಗ್ಯಾಲಕ್ಸಿ ನಮ್ಮ ಮಿಲ್ಕ್ ವೇ ಗ್ಯಾಲಕ್ಸಿಗೆ ಅತ್ಯಂತ ಸಮೀಪದ ಗ್ಯಾಲಕ್ಸಿಯಾಗಿರುವುದು. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿರುವಂಥದ್ದು. ಇದಿಷ್ಟು ಭೂಗೋಳಶಾಸ್ತ್ರದ ಕೆಲವು ಕಾನ್ಸೆಪ್ಟ್ಗಳನ್ನು ತೆಗೆದುಕೊಂಡು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡಿದೆವು. ಇದೇ ರೀತಿ ಈ ಒಂದು ಸಂಭವ ವಿಡಿಯೋ ಸರಣಿ ಇನ್ನೂ ಮುಂದಿನ ದಿನಗಳಲ್ಲಿ ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಈ ಒಂದು ವಿಡಿಯೋ ಸರಣಿಯು ಮುಂದುವರಿಯುವುದು. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ತಪ್ಪದೇ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.